ನಮಸ್ಕಾರ ಸ್ನೇಹಿತರೆ, MasthMagaa.comಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಪಕ್ಕದ ತಮಿಳುನಾಡಿನಲ್ಲಿ ಭಾರಿ ಪ್ರಮಾಣದಲ್ಲಿ GDP ಬೆಳವಣಿಗೆಯಾಗಿದೆ. 2024-25ರ ಆರ್ಥಿಕ ವರ್ಷದಲ್ಲಿ ದೇಶದ ಸರಾಸರಿ GDP ಪ್ರಮಾಣ 6.5ರಷ್ಟಿದೆ. ನಮ್ಮ ಕರ್ನಾಟಕದಷ್ಟಿದೆ, 7.4ರಷ್ಟಿದೆ. ಆದರೆ ತಮಿಳುನಾಡು 11.19% GDP growth ರೇಟನ್ನು ಅಚೀವ್ ಮಾಡಿದೆ. ಅಂದರೆ ಇನ್ನೆರಡು ಪರ್ಸೆಂಟ್ ಜಾಸ್ತಿ ಆದರೆ ದೇಶದ ಸರಾಸರಿ GDP growth ರೇಟ್ಗಿಂತ ಡಬಲ್ ಅಂತ ಹೇಳ್ಬೋದು. ಅಷ್ಟು ವೇಗದಲ್ಲಿ ತಮಿಳುನಾಡು ಗ್ರೋ ಆಗಿದೆ. ಇಡೀ ದೇಶ ಅಚ್ಚರಿಂದ ನೋಡೋ ರೀತಿ ಮಾಡಿದೆ ತಮಿಳುನಾಡು. ಇಡೀ ಭಾರತದಲ್ಲಿ ಡಬಲ್ ಡಿಜಿಟ್ ಗ್ರೋತ್ ರೇಟ್ನಲ್ಲಿ ನುಗ್ತಿರೋ ಏಕೈಕ ರಾಜ್ಯ ಅಂತ ಕರೆಸ್ಕೊಂಡಿದೆ. ಇಡೀ ಪಾಕಿಸ್ತಾನದ ಆರ್ಥಿಕತೆಯನ್ನು ತಮಿಳುನಾಡು ಒಂದೇ ರಾಜ್ಯ ಸೈಡಿಗೆ ಹಾಕ್ತಿದೆ. ಹಾಗಾದ್ರೆ ಇದಕ್ಕೆ ಏನು ಕಾರಣ? ತಮಿಳುನಾಡು ಆರ್ಥಿಕತೆ ಎಷ್ಟು ಫಾಸ್ಟಾಗಿ ಬೆಳೀತಿರೋದು ಹೇಗೆ? IT capital ಇಟ್ಕೊಂಡಿರೋ ಕರ್ನಾಟಕಕ್ಕೆ ಯಾಕೆ ಆಗ್ತಾ ಇಲ್ಲ ಪ್ರೋಗ್ರೆಸ್ ಆಗೋಕೆ? ತಮಿಳುನಾಡಿನಲ್ಲಿ ಎಲ್ಲ ಪಾಲಿಟಿಕ್ಸ್ ಆರೋಪಗಳ ನಡುವೆ ಕೂಡ ಅವರು ಅಂಥದ್ದೇನು ಏನೋ ಸರಿ ಮಾಡ್ತಿರ್ಬೇಕಲ್ವಾ? ಏನೋ ಸರಿ ಮಾಡ್ತಿರೋದ್ರೆ ಸುಮ್ಮನೆ ನಂಬರ್ಸ್ ಬರಲ್ವಲ್ಲ, ರಿಸಲ್ಟ್ಸ್ ಏನು ಮಾಡ್ತಿದ್ದಾರೆ ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಡಬಲ್ ಡಿಜಿಟ್ ಗ್ರೋತ್, ತಮಿಳುನಾಡು ಆರ್ಥಿಕ ಕ್ರಾಂತಿ. ಈ ನಂಬರ್ ಬಗ್ಗೆ ಜಾಸ್ತಿ ವಿವಾದ ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಖುದ್ದು ಕೇಂದ್ರ ಸರ್ಕಾರ ರಿಲೀಸ್ ಮಾಡಿರೋ ಡೇಟಾ. ತಮಿಳುನಾಡಲ್ಲಿ ಕೇಂದ್ರ ಸರ್ಕಾರದಲ್ಲಿ BJP ಇರೋದು, ತಮಿಳುನಾಡಿನಲ್ಲಿ BJP ಇಲ್ಲ, ಅಲ್ಲಿರೋದು ಎದುರಾಳಿ ಸ್ಟಾಲಿನ್. ಸೊ ಪಾಲಿಟಿಕ್ಸ್ ಮಾಡಿದಾರೆ ನಂಬರಲ್ಲಿ ಅಂತ ಹೇಳಕ್ಕೆ ಬರಲ್ಲ. ಕೇಂದ್ರ ಸರ್ಕಾರ ರಿಲೀಸ್ ಮಾಡಿರೋ ಡೇಟಾ. ತಮಿಳುನಾಡಿನಲ್ಲಿ ಆಗ್ತಿರೋ ಆರ್ಥಿಕ ಕ್ರಾಂತಿಯನ್ನು ಇದು ಬಹಿರಂಗ ಮಾಡಿದೆ. ಕೇಂದ್ರ ಸಾಂಖ್ಯಿಕ ಮತ್ತು ಯೋಜನಾ ಇಲಾಖೆಯ ಹೊಸ ಅಂಕಿಅಂಶದ ಪ್ರಕಾರ 2024-25ರ ಆರ್ಥಿಕ ವರ್ಷದಲ್ಲಿ ತಮಿಳುನಾಡು GDP 11.19ರ ಭಾರೀ ಬೆಳವಣಿಗೆಯನ್ನು ಕಂಡಿದೆ. ಈ ಪಟ್ಟಿಯಲ್ಲಿ ಸೆಕೆಂಡ್, ಥರ್ಡ್ ಇರೋ ಆಂಧ್ರ, ತೆಲಂಗಾಣ 8% ಆಸುಪಾಸಲ್ಲಿವೆ. ನಮ್ಮ ಕರ್ನಾಟಕ 7.37%ಗೆ ತೃಪ್ತಿ ಪಟ್ಕೊಂಡಿದೆ 5ನೇ ಸ್ಥಾನದಲ್ಲಿ. ಆದರೆ ತಮಿಳುನಾಡು ಸರಿ ಸಾಟಿಯೇ ಇಲ್ಲದ ವೇಗದಲ್ಲಿ ನುಗ್ಗಿದೆ. ಅತಿ ವೇಗವಾಗಿ ಆರ್ಥಿಕ ಪ್ರಗತಿ ಕಾಣ್ತಿರೋ ರಾಜ್ಯನೂ ಸಾಧನೆ ಮಾಡಿದೆ. ಯಾವುದೋ ಬಡ ರಾಜ್ಯ ಇದ್ದಕ್ಕಿದ್ದಂತೆ ಸ್ವಲ್ಪ ಮಾಡಿದ್ರೆ ಲೋ ಬೇಸ್ ಇರುತ್ತೆ. 1 ರೂಪಾಯಿ ಇರೋನು 2 ರೂಪಾಯಿಗೆ ಬಂದ ಅಂದರೆ ಅದು 100% ಗ್ರೋತ್ ರೇಟ್ ಆಗುತ್ತೆ. ಅದು ದೊಡ್ಡ ವಿಚಾರ ಅಲ್ಲ. ಆದರೆ 1 ಕೋಟಿ ಇರೋನು 2 ಕೋಟಿ ಮಾಡೋದು ಕಷ್ಟ. ಅದು ಹೈ ಬೇಸ್ ಅಲ್ವಾ, ಅದನ್ನು ಇಮಿಡಿಯೇಟ್ಲಿ ಅದನ್ನು ಮರು ವರ್ಷನೇ 100% ಗ್ರೋತ್ ಮಾಡೋದು ಕಷ್ಟ ಹೈ ಬೇಸಿಂದ. ಸೊ ಆ ಡಿಫ್ರೆನ್ಸ್ ಮೈಂಡಲ್ಲಿ ಇಟ್ಕೋಬೇಕು ನಾವು. ತಮಿಳುನಾಡು ಬಡ ರಾಜ್ಯ ಆಗಿರಲಿಲ್ಲ. ಸೌತ್ ಸ್ಟೇಟ್ಸ್ ಆಲ್ರೆಡಿ ಸ್ವಲ್ಪ ನಾರ್ತಿಗೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಮುಂದಿರೋ ರಾಜ್ಯಗಳೇ. ಅಂಥದ್ರಲ್ಲಿ ತಮಿಳುನಾಡು ಆ ಹೈ ಬೇಸ್ ಮೇಲೇ ಮತ್ತೆ ಡಬಲ್ ಡಿಜಿಟ್ ಗ್ರೋತನ್ನು ಕಂಡಿರೋದು ಎಲ್ಲ ರಾಜ್ಯಗಳನ್ನು ಹಿಂದಕ್ಕಾಕಿ ಅದು ಇಡೀ ದೇಶ ತಿರುಗಿ ನೋಡೋ ಹಾಗೆ ಮಾಡಿದೆ. ಅಪ್ರಿಷಿಯೇಟ್ ಮಾಡಬೇಕು. ತಮಿಳುನಾಡಿನ GDP ಗಾತ್ರ ಪಾಕಿಸ್ತಾನಕ್ಕಿಂತ ಹೆಚ್ಚಾಗ್ತಾ ಇದೆ. 25 ಕೋಟಿ ಜನಸಂಖ್ಯೆ ಇರೋ ಪಾಕ್ನಂತಹ ದಾರಿದ್ರ್ಯಪೂರ್ಣ ರಾಷ್ಟ್ರ, ಅದರ GDP ಗಾತ್ರ $338 ಬಿಲಿಯನ್. ಆದರೆ ಬರೀ 8 ಕೋಟಿ ಆಸುಪಾಸು ಜನಸಂಖ್ಯೆ ಹೊಂದಿರೋ ತಮಿಳುನಾಡು ಒಂದೇ ರಾಜ್ಯ $329 ಬಿಲಿಯನ್ ಎಕಾನಮಿಯಾಗಿ ಬೆಳೆದ್ಬಿಟ್ಟಿದೆ. ಹಾಗಂತ ಈಗಷ್ಟೇ ಅಂತಲ್ಲ, ಹಲವು ವರ್ಷಗಳಿಂದ ತಮಿಳುನಾಡು ಕನ್ಸಿಸ್ಟೆಂಟ್ ಆಗಿ ಹೈ ಗ್ರೋತ್ ಕಾಣ್ತಾ ಇದೆ.
2010-11ರಲ್ಲೂ ಕೂಡ 13.12%ನ ಬೆಳವಣಿಗೆ ಕಂಡಿತ್ತು. ಈಗ ಮತ್ತೆ 14 ವರ್ಷಗಳ ನಂತರ ಡಬಲ್ ಡಿಜಿಟ್ ಕ್ರಾಸ್ ಮಾಡಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? ತಮಿಳುನಾಡು ಆರ್ಥಿಕ ಗುಟ್ಟು. ಸ್ನೇಹಿತರೆ, ಹಲವು ಎಂಜಿನ್ಗಳಿದಾವೆ ತಮಿಳುನಾಡಿನ ಆರ್ಥಿಕತೆಯಲ್ಲಿ. ಕೈಗಾರಿಕೆ ಇದೆ, ಆಟೋಮೊಬೈಲ್ ಇಂಡಸ್ಟ್ರಿ ಇದೆ, ಕನ್ಸ್ಟ್ರಕ್ಷನ್ ಇದೆ, ಸರ್ವಿಸಸ್ ಇದೆ, ಎಲ್ಲವೂ ಕಾಂಟ್ರಿಬ್ಯೂಟ್ ಮಾಡ್ತವೆ. ಮ್ಯಾನುಫ್ಯಾಕ್ಚರಿಂಗಲ್ಲೂ ಕೂಡ ಜೋರಿದ್ದಾರೆ. ಮ್ಯಾನುಫ್ಯಾಕ್ಚರಿಂಗ್ ಗ್ರೋತ್ 2023-24ರಲ್ಲಿ 12.6% ಇತ್ತು. ಆದರೆ 2024-25ರ ಆರ್ಥಿಕ ವರ್ಷದಲ್ಲಿ 14.7%ಗೆ ಜಂಪ್ ಆಗಿದೆ. ಅತ್ತ ಕನ್ಸ್ಟ್ರಕ್ಷನ್ ವಲಯ ಕೂಡ ಹೆಚ್ಚಿನ ಕೊಡುಗೆ ಕೊಟ್ಟಿದೆ, 11.6% ಪ್ರಗತಿ ಕಂಡಿದೆ. ಹೀಗಾಗಿನೇ ಓವರಾಲ್ ಸೆಕೆಂಡರಿ ಸೆಕ್ಟರ್ 13.4%ನಷ್ಟು ಏರಿಕೆ ಕಂಡಿದೆ. ಇನ್ನು ಸರ್ವಿಸ್ ಸೆಕ್ಟರ್ ಕೂಡ 2023-24ರ ಟೈಮ್ನಲ್ಲಿ 7.47% ಗ್ರೋ ಆಗಿತ್ತು. 2024-25ರಲ್ಲಿ 11.3%ಗೆ ಜಂಪ್ ಆಗಿದೆ. ಅದರಲ್ಲೂ ರಿಯಲ್ ಎಸ್ಟೇಟ್ ಉದ್ಯಮ ಬೂಮ್ ಆಗ್ತಿದೆ, 7.33%ಇಂದ 12.42%ಗೆ ಜಂಪ್ ಆಗಿದೆ. ಉಳಿದಂತೆ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್, ಟ್ರಾನ್ಸ್ಪೋರ್ಟ್, ಹೋಟೆಲ್ ಮತ್ತು ರೆಸ್ಟೋರೆಂಟ್ಗಳ ಬೆಳವಣಿಗೆ ಕೂಡ ಚೆನ್ನಾಗಾಗಿದೆ. IT, trade, logistics, finance, tourism, health care ಕೇವಲ ಸರ್ವಿಸ್ ಸೆಕ್ಟರ್ನಿಂದಲೇ ತಮಿಳುನಾಡಿನ ಅರ್ಧ ಆರ್ಥಿಕತೆ ಮೇಲೇಳುತ್ತೆ. ಇದರಿಂದ ಹೈ ವ್ಯಾಲ್ಯೂ ಜಾಬ್ಗಳು ಸೃಷ್ಟಿಯಾಗಿ ಡೊಮೆಸ್ಟಿಕ್ ಡಿಮಾಂಡ್ ಹೆಚ್ಚಾಗುತ್ತೆ. ತಮಿಳುನಾಡಿನ ಜನ ಅಲ್ಲಿ ಉದ್ಯೋಗ ಮಾಡೋರು ಭಾರತದ ಉಳಿದ ಕಡೆಗಿಂತ ಹೆಚ್ಚಿನ ದುಡ್ಡನ್ನು ಗಳಿಸಿ ಶ್ರೀಮಂತರಾಗ್ತಿದ್ದಾರೆ. ಇನ್ನು ಪ್ರೈಮರಿ ಸೆಕ್ಟರ್ ಕೂಡ ತುಂಬ ಕಳಪೆಯಾಗಿಲ್ಲ. ಪ್ರೈಮರಿ ಅಂದರೆ ಕೃಷಿ, ಜಾನುವಾರು, ಅರಣ್ಯ, ಮೀನುಗಾರಿಕೆ, ಜಲಚರ ಸಾಗಣೆ ಮತ್ತು ಗಣಿಗಾರಿಕೆ. ಈ ಸೆಕ್ಟರ್ ಕೂಡ ಬರೋಬ್ಬರಿ 2% ಹೆಚ್ಚಳ ಕಂಡಿದೆ. 2023-24ರಲ್ಲಿ 1.2% ಇತ್ತು. ಆದರೆ 2024-25ರಲ್ಲಿ 3.2%ಗೆ ಜಂಪ್ ಆಗಿದೆ. ಮುಂಚಿನಿಂದಲೂ ಕೂಡ ಆಟೋಮೊಬೈಲ್ ಸೆಕ್ಟರ್ನಲ್ಲಿ ಪ್ರಾಬಲ್ಯ ಉಳಿಸ್ಕೊಂಡು ಬಂದಿರೋ ರಾಜ್ಯ ತಮಿಳುನಾಡು. ಆಟೋಮೊಬೈಲಿಗೆ ಬೇಕಾಗಿರೋಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಎಲ್ಲ ಫ್ಯಾಕ್ಟ್ರಿಗಳು ತುಂಬ ಅಲ್ಲಿ ಹೋಗೋ ರೀತಿ ಮಾಡ್ಕೊಂಡಿದ್ದಾರೆ ಅವರು ಆರಂಭದಿಂದಲೂ ಕೂಡ. ಅಲ್ಲಿ ಇವಾಗಲೂ ಕೂಡ ಚೆನ್ನಾಗಿ ಅವರು ಅದರ ಗ್ರೋತ್ ರೇಟನ್ನು ಮೇಂಟೈನ್ ಮಾಡ್ತಿದ್ದಾರೆ. ಅದರ ಜೊತೆಗೆ ಈಗ ಬಟ್ಟೆ, leather products, textile, optical ಪ್ರಾಡಕ್ಟ್ಗಳ ಉತ್ಪಾದನೆಯಲ್ಲೂ ಕೂಡ ತಮಿಳುನಾಡು ಮುನ್ನುಗ್ತಾ ಇದೆ. ಉಳಿದಂತೆ ಇಲ್ಲಿನ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಮತ್ತು ಆರ್ಗ್ಯಾನಿಕ್ ಮತ್ತು ಇನ್ಆರ್ಗ್ಯಾನಿಕ್ ಕೆಮಿಕಲ್ಗಳನ್ನು ಕೂಡ ರಫ್ತು ಮಾಡಲಾಗ್ತಿದೆ. ಜೊತೆಗೆ ಸ್ನೇಹಿತರು, ಬರೀ ಚೆನ್ನೈ ಚೆನ್ನೈ ಅಂತ ಹಾಡ್ತಾ ಚೆನ್ನೈ ಸೂಪರ್ ಕಿಂಗ್ಸ್ ಆಗಿ ಕುತ್ಕೊಂಡಿಲ್ಲ, ಹಲವು ನಗರಗಳನ್ನು ಬೆಳೆಸ್ಕೊಂಡಿದ್ದಾರೆ. ಬರೀ ನಮ್ಮ ಥರ ಬೆಂಗಳೂರು ಮೇಲೆ ಡಿಪೆಂಡ್ ಹಾಕೊಂಡು ಕೂತಿಲ್ಲ ಅವರು. ಕೊಯಮತ್ತೂರನ್ನ ಬೆಳೆಸಿದ್ದಾರೆ, ಹೊಸೂರು ಬೆಳೆಸ್ತಾ ಇದ್ದಾರೆ, ಸೇಲಂ ಬೆಳೆಸ್ತಾ ಇದ್ದಾರೆ, ಮಧುರೈ ಬೆಳೆಸ್ತಾ ಇದ್ದಾರೆ. ಒಂದೊಂದು ಕಡೆ ಒಂದೊಂದು ರೀತಿಯ ಎಕನಾಮಿಕ್ ಹಬ್ಗಳನ್ನಾಗಿ ಅವುಗಳನ್ನು ಗ್ರೋ ಮಾಡ್ತಾ ಇದ್ದಾರೆ. ಅವೆಲ್ಲವೂ ಕೂಡ ತಮಿಳುನಾಡಿಗೆ ಬೂಸ್ಟ್ ಕೊಡ್ತಾ ಇದೆ. ಹಾಗೆ ಕೈಗಾರಿಕಾ ಶಕ್ತಿ, ಹತ್ತಾರು ಇಂಜಿನ್ ಇದೆ ತಮಿಳುನಾಡಿನ ಆರ್ಥಿಕತೆಯಲ್ಲಿ, ಎಲ್ಲ ಎಳ್ಕೊಂಡು ಹೋಗ್ತಿದ್ದಾವೆ ಮುಂದಕ್ಕೆ ಅಂತ ಹೇಳಿದ್ವಲ್ಲ, ಅದರಲ್ಲಿ ಮೇಯ್ನ್ ಆಗಿ ಫೈರ್ ಆಗ್ತಿರೋದು ಇದೆ ಕೈಗಾರಿಕೆ. ತಮಿಳುನಾಡು ಭಾರತದ ಇಂಡಸ್ಟ್ರಿಯಲ್ ಪವರ್ ಹೌಸ್ ಆಗಿ ಬೆಳೀತಿದೆ. 2024-25ರಲ್ಲಿ ಭಾರತದ ಮ್ಯಾನುಫ್ಯಾಕ್ಚರಿಂಗ್ GDPಗೆ ಇದು ಒಂದೇ ರಾಜ್ಯ 12.7% ಕೊಡುಗೆ ಕೊಟ್ಟಿದೆ. ಈ ಪರ್ಟಿಕ್ಯುಲರ್ ಸೆಕ್ಟರ್ ಬಗ್ಗೆ ಬಂದಾಗ ತಮಿಳುನಾಡು ರಾಜ್ಯಕ್ಕೆ ಬಂದರೆ ಮ್ಯಾನುಫ್ಯಾಕ್ಚರಿಂಗ್ ಒಂದೇ ಕ್ಷೇತ್ರ 35% ಕೊಡುಗೆ ಕೊಡುತ್ತೆ. ಇದಕ್ಕೆ ಕಾರಣ ಹಲವಾರಿದೆ. ಮೊದಲನೇದು ಮೂಲ ಸೌಕರ್ಯಕ್ಕೆ ಹೂಡಿಕೆ ಮಾಡಿರೋದು. ತಮಿಳುನಾಡಿನಲ್ಲಿ ನಾರ್ಮಲ್ ರಸ್ತೆಗಳು ನಮ್ಮ ರಾಜ್ಯದಂತೆ ಇದ್ರೂ ಕೂಡ ಇಂಡಸ್ಟ್ರಿಯಲ್ ಏರಿಯಾ ಮತ್ತು ಪೋರ್ಟ್ಗಳಲ್ಲಿ ಒಳ್ಳೆ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ. ತಮಿಳುನಾಡು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಸುರಿದು ತನ್ನ ಇಂಡಸ್ಟ್ರಿಯಲ್ ಏರಿಯಾದಿಂದ ಅರ್ಬನ್ ಮಾರ್ಕೆಟ್ಗಳನ್ನು ಕನೆಕ್ಟ್ ಮಾಡಿದೆ. ಪೋರ್ಟ್ ನೆಟ್ವರ್ಕ್ಗಳನ್ನು ಇಂಪ್ರೂವ್ ಮಾಡಿಕೊಂಡಿದೆ. ಅದರಲ್ಲೂ ಚೆನ್ನೈ ಬಂದರಿಗೆ ಸಿಕ್ಕಾಪಟ್ಟೆ ಕೆಲಸ ಮಾಡಿದ್ದಾರೆ. ಹೀಗಾಗಿ ಚೆನ್ನೈ ಇವತ್ತು ಮುಂಬೈ ಬಿಟ್ಟರೆ ದೇಶದ ಅತಿ ದೊಡ್ಡ ಎರಡನೇ ಅತಿ ದೊಡ್ಡ ಕಂಟೈನರ್ ಪೋರ್ಟ್ ಆಗಿದೆ. ಮತ್ತೊಂದು ಕಡೆ 50ರಿಂದ 80ರ ದಶಕದ ನಡುವೆ ತಮಿಳುನಾಡು ಸರ್ಕಾರ ವಿದ್ಯುತ್ ಉತ್ಪಾದನೆಗೆ ಸಿಕ್ಕಾಪಟ್ಟೆ ಕೆಲಸ ಮಾಡಿತು. ಅಲ್ಲದೆ 80ರ ದಶಕದಲ್ಲಿ ಕರುಣಾನಿಧಿ ಚೀಫ್ ಮಿನಿಸ್ಟರ್ ಆಗಿದ್ದಾಗ ಹೊಸ ಆರ್ಥಿಕ ನೀತಿಗಳನ್ನು ತಂದು ಇಂಡಸ್ಟ್ರಿಯಲ್ ಪಾರ್ಕ್ಗಳನ್ನು ಸೃಷ್ಟಿ ಮಾಡಿದ್ರು. ಹಾಗೆ ಪ್ರೈವೇಟ್ ಸೆಕ್ಟರ್ನ ಈ ಪಾರ್ಕ್ಗಳ ಜೊತೆ ಜಾಯಿಂಟ್ ಮಾಡಿದ್ರು, ಇಂಟಿಗ್ರೇಟ್ ಮಾಡಿದ್ರು. ಜೊತೆಗೆ ಲ್ಯಾಂಡ್ ಅಕ್ವಿಸಿಷನ್, ಲಾಜಿಸ್ಟಿಕ್ಸ್ಗೂ ಕೂಡ ಸರ್ಕಾರ ಸಪೋರ್ಟ್ ಮಾಡಿತು. ಇವತ್ತಿಗೂ ತಮಿಳುನಾಡು ಅತಿ ಹೆಚ್ಚು SEZಗಳನ್ನು ಹೊಂದಿರೋ ರಾಜ್ಯ, ಜೊತೆಗೆ ಅತಿ ಹೆಚ್ಚು ವಿದೇಶಿ ಹೂಡಿಕೆ ಪಡೆದಿರೋ ರಾಜ್ಯ ಕೂಡ ಹೌದು. ಈ ರೀತಿ ಕ್ರಿಟಿಕಲ್ ಇನ್ಫ್ರಾಸ್ಟ್ರಕ್ಚರ್ಗೆ ಒತ್ತು ಕೊಟ್ಟಿದ್ದರಿಂದ ಇವತ್ತು ತಮಿಳುನಾಡಿನಲ್ಲಿ ಸುಮಾರು 40,000 ಫ್ಯಾಕ್ಟರಿಗಳಿದಾವೆ. MSME, micro small and medium enterprises, ಅಂದರೆ ಸಣ್ಣ, ಸೂಕ್ಷ್ಮ ಮತ್ತು ಮಧ್ಯಮ ಉದ್ಯಮದಲ್ಲೂ ಕೂಡ ತಮಿಳುನಾಡು ಮುಂದಕ್ಕಿದೆ. ಸುಮಾರು 25 ಲಕ್ಷಕ್ಕೂ ಅಧಿಕ ಉದ್ಯಮಗಳು ಈ ರಾಜ್ಯದಲ್ಲಿ ರಿಜಿಸ್ಟರ್ ಆಗಿವೆ. ಆ ಮೂಲಕ MSME ಉದ್ಯಮದಲ್ಲಿ ದೇಶದಲ್ಲೇ ಎರಡನೇ ಅತಿದೊಡ್ಡ ರಾಜ್ಯವಾಗಿ ತಮಿಳುನಾಡು ಹೊರಹೊಮ್ಮಿದೆ. ಆಟೋಮೊಬೈಲ್ ಅಂತೂ ಕೇಳೋದೇ ಬೇಡ. ಚೆನ್ನೈನ ಬರೀ ಭಾರತ ಅಲ್ಲ, ಡೆಟ್ರಾಯ್ಟ್ ಆಫ್ ಏಷ್ಯಾ ಅಂತಲೇ ಕರೀತಾರೆ. ಕ್ಷೇತ್ರವಾರು ಬೂಸ್ಟ್, ಸೆಕ್ಟರ್ ಸ್ಪೆಸಿಫಿಕ್ ಪುಷ್ ಕೊಡ್ತಿದ್ದಾರೆ ಸ್ನೇಹಿತರಲ್ಲಿ. 2021ರಲ್ಲಿ ತಮಿಳುನಾಡು ಸೆಮಿಕಂಡಕ್ಟರ್ ಮತ್ತು ಅಡ್ವಾನ್ಸ್ಡ್ ಎಲೆಕ್ಟ್ರಾನಿಕ್ಸ್ ಪಾಲಿಸಿ ತಂದಿತ್ತು. ಪಾಲಿಸಿ ಎಲ್ಲರೂ ತರ್ತಾರೆ, ನಮ್ಮಲ್ಲೂ ತರ್ತಾರೆ, ಆದರೆ ಜಾರಿ ಇಂಪಾರ್ಟೆಂಟ್. ಅಲ್ಲಿ ಅವರು ಅದನ್ನು ಜಾರಿ ಕೂಡ ಚೆನ್ನಾಗಿ ಮಾಡಿದ್ರಿಂದ ಇಂಡಸ್ಟ್ರಿಯಲ್ ಪಾರ್ಕ್ಗಳು, ಇಂಡಸ್ಟ್ರಿಯಲ್ ಕ್ಲಸ್ಟರ್ಗಳಲ್ಲಿ ಹೊಸ ಕ್ರಾಂತಿನೇ ಆಗ್ತಿದೆ. ತಮಿಳುನಾಡಿಗೆ ಗ್ಲೋಬಲ್ ಇನ್ವೆಸ್ಟರ್ಸ್ ಬರ್ತಿದ್ದಾರೆ. Motorola, Sony Ericsson, Flextronics, Foxconn, Samsung, Cisco, ಡೆಲ್ನಂಥ ಕಂಪನಿಗಳು ಚೆನ್ನೈ ಸೇರಿ ಹಲವಾರು ಕಡೆ ಬಂದು ನೆಲೆಯೂರಿವೆ ಸುತ್ತಮುತ್ತ ತಮಿಳುನಾಡಿನಲ್ಲಿ. ಹೀಗಾಗಿದ್ದು ಈಗ ಇಡೀ ದೇಶದಲ್ಲಿ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ನ ಮಹತ್ವದ ಕೇಂದ್ರ ಆಗ್ತಿದೆ. ಇದೇ ರೀತಿ 2019ರಲ್ಲಿ EVಗೋಸ್ಕರ ಪಾಲಿಸಿಯನ್ನು ತಗೊಂಬಂದು ಅದಕ್ಕೂ ಕೂಡ ಅವರು ಫೋಕಸ್ ಮಾಡ್ತಿದ್ದಾರೆ. ಶಿಕ್ಷಣಕ್ಕೆ ಒತ್ತು. ಆರ್ಥಿಕ ಉದಾರೀಕರಣಕ್ಕೂ ಮುನ್ನವೇ ತಮಿಳುನಾಡಿನಲ್ಲಿ ಶಿಕ್ಷಣ ಮತ್ತು ಕೈಗಾರಿಕಾ ಶಿಕ್ಷಣಕ್ಕೆ ಒತ್ತು ಕೊಟ್ಟಿದ್ರು ದಶಕಗಳ ಮುನ್ನವೇ. ಮಕ್ಕಳು ಶಾಲೆಗೆ ಬರಲಿ ಅಂತ ಮಧ್ಯಾಹ್ನದ ಊಟ ಶುರು ಮಾಡಿದ್ದು ಆವಾಗಲೇ ಮಾಡಿದ್ರು. ಆಮೇಲೆ ಇದನ್ನು ಇಡೀ ದೇಶ ಅಳವಡಿಸ್ಕೊಳ್ಳೋಕೆ ಶುರು ಮಾಡಿದ್ದು. ಶಾಲೆಯಲ್ಲೇ ಮೊದಲು ಉಚಿತ ಯೂನಿಫಾರ್ಮ್ ಕೊಡೋಕೆ ಶುರು ಮಾಡಿದ್ದು ಕೂಡ ತಮಿಳುನಾಡು. ನಂತರ ಪುಸ್ತಕ, ಲ್ಯಾಪ್ಟಾಪ್ ಇದು ವಿಸ್ತರಿಸ್ತಾನೆ ಹೋದ್ರು. ಈ ರೀತಿ 80ರ ದಶಕದಲ್ಲೇ MGR industry centric ಎಜುಕೇಷನ್ಗೆ ಪುಷ್ ಕೊಟ್ಟರು. ರಾಜ್ಯಾದ್ಯಂತ ತರಹೇವಾರಿ ಇಂಡಸ್ಟ್ರಿಯಲ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ಗಳು, ಪಾಲಿಟೆಕ್ನಿಕ್ ಕಾಲೇಜ್ಗಳನ್ನು ಆವಾಗಲೇ ಓಪನ್ ಮಾಡಿದ್ರು. ಇದರಿಂದ ಸ್ಕಿಲ್ಡ್ ಲೇಬರ್ ಮಾರ್ಕೆಟ್ ಸೃಷ್ಟಿಯಾಯಿತು. ಇವತ್ತು ಭಾರತದಲ್ಲಿ ಸ್ನಾತಕೋತ್ತರ ಡಿಗ್ರಿ ಹೊಂದಿರೋರ ಪ್ರಮಾಣ 29% ಇದೆ. ಅಮೆರಿಕದಲ್ಲಿ 37% ಇದೆ. ಉಸಿರು ಬಿಗಿಡ್ಕೊಳ್ಳಿ, ಈಗ ತಮಿಳುನಾಡಿನಲ್ಲಿ ಸ್ನಾತಕೋತ್ತರ ಡಿಗ್ರಿ ಹೊಂದಿರೋರ ಪ್ರಮಾಣ 49% ಇದೆ. ಹೀಗಾಗಿ ಸ್ನೇಹಿತರೆ, ಅವರು ಸರಿ ಇಲ್ಲ, ಹಂಗಿಲ್ಲ, ಹಿಂಗಿಲ್ಲ, DMK, ದ್ರಾವಿಡ ಪಾರ್ಟಿ, ಹಾಗೆ ಹೀಗೆ ಟೀಕೆ ಟಿಪ್ಪಣಿ, ಪಾಲಿಟಿಕ್ಸ್ ಎಲ್ಲ ಒಂದ್ ಕಡೆಗಿರಲಿ. ಈ ನಂಬರ್ ಬರಬೇಕು ಅಂದ್ರೆ ಏನೋ ಕರೆಕ್ಟಾಗಿ ಮಾಡಿರ್ಬೇಕಲ್ಲ, ಅವರು ಮಾಡ್ತಿರ್ಬೇಕಲ್ಲ, ಅದೇನು ಅಂತ ತಿಳ್ಕೋಬೇಕು. ನಾವು ಅದನ್ನು ಮಾಡಬೇಕು ಇನ್ನೂ ಚೆನ್ನಾಗಿ, ಇಲ್ಲಾಂದ್ರೆ ಹಿಂದೆ ಬಿದ್ದುಬಿಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ನೀವೆಲ್ಲ ನಮ್ಮ ಸರ್ಕಾರಕ್ಕೆ ಹೇಳಬೇಕು. ನಿಮ್ಮ ಒಪಿನಿಯನ್ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.